ಹಾಯ್ ಎಲ್ಲರಿಗೂ good morning, welcome to my YouTube channel. So as usual ಇದು ಬಂದು ಟ್ಯೂಸ್ಡೇ ವ್ಲಾಗ್. ಇವಾಗ ನಾನು ಆಫೀಸ್ ಹೋಗ್ತಾ ಇದ್ದೀನಿ. ನೋಡಿ ನನ್ನ ಶ್ಯಾಡೋ ಎಷ್ಟು ಉದ್ದ ಇದ್ದೀನಿ ನಾನು. ಸೊ ಇವಾಗ ಹೋಗ್ತಾ ಇದ್ದೀನಿ. ಎಷ್ಟು ಬೇಗ ಟೂ ಓ ಕ್ಲಾಕ್ ಆಗುತ್ತೋ ಅನಿಸ್ತಿದೆ, because ನಂಗೆ ಸ್ವಲ್ಪ ಮಂತ್ಲಿ ಪ್ರಾಬ್ಲಮ್ ಇರುತ್ತಲ್ಲ ಎಲ್ಲ ಹುಡುಗಿರಿಗೂ, ಸೊ ಹಾಗೆ ಇದೆ. ಸೊ ಇದೆಲ್ಲ ನನಗೆ ಹಾಗೂ ಅಂದ್ಕೊಂಡೆ ಲೀವ್ ಹಾಕೋಣ ಅಂತ, ಬಟ್ it's okay, ಏನು ಬೇಗನೆ ಆಗಿಬಿಡುತ್ತಲ್ಲ ಒನ್ ಟೂ ಓ ಕ್ಲಾಕ್ ಅವರೆಗೆ ಅಂದ್ಕೊಂಡು ಬಂದೆ. ಸೊ ನೋಡೋಣ. ಸೊ ನಾನು ಮನೆಗೆ ಬಂದೆ ಡ್ಯೂಟಿ ಮುಗಿಸಿ. ಆ್ಯಂಡ್ ನಾನಿವತ್ತು ನಮ್ಮ ಅಕ್ಕದು ಸೀರೆ ಕಲೆಕ್ಷನ್ ವೀಡಿಯೋಸ್ ತೋರಿಸ್ತೀನಿ ನಿಮಗೆಲ್ಲ, ಓಕೆನಾ? ಆ್ಯಂಡ್ ಅದ್ರ ಕಾಸ್ಟ್ ಏನು, ಯಾವಾಗ ತೊಗೊಂಡಿದ್ದು, ಆ್ಯಂಡ್ ಅದ್ರ ಅದರಲ್ಲಿ ಏನು ಮೆಮೊರೀಸ್ ಇದೆ ಎಲ್ಲನೂ ಶೇರ್ ಮಾಡ್ತೀನಿ. ಅದಾದಮೇಲೆ ಇವಾಗ ಊಟ ಮಾಡ್ಕೊ ಬರ್ತೀನಿ, ವೆಯ್ಟ್ ಮಾಡ್ತೀನಿ. ಲಡ್ಡುದು ಇನ್ನೂ ಊಟ ಆಗಿಲ್ಲ. ಊಟ ಆಗಿಲ್ವಪ್ಪ? ಇನ್ನೂ ಆಗಿಲ್ವಾ? ಇನ್ನೂ ಆಗಿಲ್ಲ. ಅಯ್ಯೋ ಕಂದ, ಬಾ, ಊಟ ಮಾಡೋಣ ಬಾ. ಇವಾಗಷ್ಟೇ ಊಟ ಮಾಡ್ತಾ ಇದ್ದೀನಿ ನಾನು. ಗುಂಡು ಊಟ ಮಾಡ್ತೀಯಾ? ಮಾಡ್ತೀಯಾ? ಕಲ್ಲ. ಸೊ ಇವಾಗ ನಾನು ನನ್ನ ಮಗ ಇಬ್ಬರು ಸ್ನ್ಯಾಪ್ಸಲ್ಲಿ ಫನ್ನಿ ಆಗಿರುವಂಥದ್ದು ಫಿಲ್ಟರ್ಸ್ ತೊಗೊತೀವಂತೆ. ನಿಮಗೆಲ್ಲ ಅದನ್ನು ಶೋ ಮಾಡ್ತೀವಿ, ಓಕೆನಾ? ಸೊ ಯಾವ್ದು ಫಿಲ್ಟರ್ ಚೆನ್ನಾಗಿತ್ತು ಅದನ್ನು ನೀವು ಕಾಮೆಂಟ್ ಮಾಡಿ, ಓಕೆನಾ? ಟ್ರೈ ಮಾಡೋಣ ಮಗನೇ, ಮಗನೇ ಟ್ರೈ ಮಾಡೋಣ. ಅವನು ಯಾವಾಗಲೂ ರೆಡಿ ನೋಡಿ, ಇವಾಗ ಹಿಂಗೆ ಕೂತ್ಕೊತಾನೆ. ಸೊ ಚಿಲ್ ಮಾಡ್ತಾ ಇದ್ದೀವಿ, ಗನು ಚಿಲ್. ಇವಾಗ ನಮ್ಮ ಅಕ್ಕ ಅಡುಗೆ ಮಾಡಬೇಕು ನಮ್ಮ ಪಾಪಗೆ, ಯಾಕಂದರೆ ಅವ್ನಿಗೆ ಇವಾಗ lunch time time is almost two forty rupees ಅಂತ ಇದ್ದೀನಿ ಟೈಮು. ಸೊ ಇವಾಗ ಅವನಿಗೆ ಊಟ ಮಾಡಿಬಿಟ್ಟು ನಮ್ಮ ಅಕ್ಕ ಬರ್ತಾಳೆ. ಸೊ ಆಮೇಲೆ ಇವನಿಗಿನ ಊಟ ಮಾಡಿಸೋಷ್ಟ್ರೊಳಗೆ ಮೂರು ಗಂಟೆ ನಾಲ್ಕು ಗಂಟೆ ಬೇಕೇ ಬೇಕು. ಸೊ ಒಂದು ಸಲನೂ ಮುಗಿಸ್ಬಿಟ್ಟು ನಾವು ಸ್ಯಾರಿದು ಸ್ಯಾರಿ ಸ್ಯಾರಿ ಕಲೆಕ್ಷನ್ಸ್ ಏನೇನಿದೆ ಅಂದ್ಬಿಟ್ಟು ವೀಡಿಯೋಸ್ ಮಾಡ್ತೀನಿ, ಓಕೆನಾ? ಆಮೇಲೆ ಏನು ಗೊತ್ತಾ, ನಮ್ಮ ಅಕ್ಕ ಇವಾಗಷ್ಟೇ ಡೇಟ್ಸ್ ಏನೋ ಅದು ಇನ್ಸೈಡ್ ಸೀಡ್ ತೆಗೆಯೋದಕ್ಕೆ ಅಂದ್ಬಿಟ್ಟು ತೆಗ್ದಾಳೆ. ಅದರಲ್ಲಿ ಹುಳಗಳಿದೆ. ಆ್ಯಕ್ಚುಲಿ ನಾವು ನಮ್ಮ ಪಾಪಗೆ ಯೂಸ್ ಮಾಡ್ತೀವಿ. ಸಮ್ಟೈಮ್ಸ್ ನಾವೇನು ಗೊತ್ತಾ, ಅದನ್ನು ಹೆಂಗಿದೆ ಏನು ನೋಡಲ್ಲ, ಟಕ್ ಪಕ್ ಅಂತ ಬಾಯಲ್ಲಿ ಹಾಕೊಂಡು ಅಗದ್ಬಿಟ್ಟು ಸೀಡ್ ಮಾತ್ರ ಉಗಿತೀವಿ. ಬಟ್ ಸೀರಿಯಸ್ಲಿ ಹುಳ ಹೆಂಗಿತ್ತು ಗೊತ್ತಾ, ಇಲ್ಲೆಲ್ಲ ಹಾಕ್ತೆ ಕಾಣಿಸ್ತಾ ಇಲ್ಲ. ಸೊ ಒಂದು ಸೆಕೆಂಡ್ ಮೇಲೆ ಖಂಡಿತ ನಾನು ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಗುಂಡು ನೋಡ್ಕೊ.
ಸೊ ಈವ್ನಿಂಗ್ ಆಯಿತು, ಬೆಲ್ಡನ್ನು ಮಾಡ್ತಾ ಇದ್ದಾರೆ. ಸೊ ಎಷ್ಟು ಚೆನ್ನಾಗಿರುತ್ತೆ. ಸೊ ಎಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ಕಾಗಿದೆ ಹಾಗೆ ಮಾಡೋದು.
ಥೂ, ಯಾರೇ ಇವರು?
ಸೊ ಫೈನಲಿ ಬೆಲ್ಲನ ರೆಡಿಯಾಗಿತ್ತು. ಟೇಸ್ಟ್ ಅಂತೂ ಸೂಪರಾಗಿತ್ತು. ಸೊ ಮತ್ತು ಈವ್ನಿಂಗ್ ಆಯಿತು. ನಮ್ಮ ಪಾಪುಗೆ ಈ ಒಂದು ಸಮ್ಮರ್ನಲ್ಲಿ ಅವನಿಗೇನಾದರೂ ಫ್ರೂಟ್ಸ್ ಅವಾಗವಾಗ ಕೊಡೋಣ ಅಂತ ಹೇಳಿಬಿಟ್ಟು ನಮ್ಮ ಅಕ್ಕ ಸ್ಟ್ರಾಬೆರಿ ಕೊಡ್ತಾಯಿದ್ಲು. ಆಮೇಲೆ ನಾನು ಹೊರಗಡೆ ಹಂಗೆ ಕೂತಿದ್ವಿ ಫೋಟೋಸ್ ತೊಗೊತ. ಸೊ ಅದಾದಮೇಲೆ ಈವ್ನಿಂಗ್ ಹಾಗೆ ಹೊರಗಡೆ ಹೋಗೋಣ, ಯಾಕೋ ಸ್ವಲ್ಪ ಬೇಜಾರಾಗ್ತಾಯಿತ್ತು, ಏನಾದರೂ ತಿನ್ಕೊಂಡು ಬರೋಣ ಅಂತ ನಾವು ಮಂಡ್ಯನಲ್ಲಿ ಹೊಸದಾಗಿ ಓಪನ್ ಆಗಿರುವಂತಹ ಬಾರ್ಬಿಕ್ಯೂಗೆ ಹೋದ್ವಿ. ಸೊ ಅಲ್ಲಿ ಬಂದು ನಾವು ಅವತ್ತು ಹೋಗಿದ್ದು ಥರ್ಸ್ಡೇ ಆಗಿತ್ತು. ಸೊ ಹಾಗಾಗಿ ನಾವು ನಾನ್ ವೆಜ್ ತಿನ್ನಲ್ಲ, because ರಾಯರ ವಾರ, ನಾವು ಯಾರು ಕೂಡ ನಾನ್ ವೆಜ್ ತಿನ್ನಲ್ಲ. ಸೊ ಹಾಗಾಗಿ ನಾವು ಸೊ ಪನ್ನೀರ್ ಬರುತ್ತೆ ಗೊತ್ತಾ, ಸೊ ಪನ್ನೀರ್ದು ಬಾರ್ಬಿಕ್ಯೂ ತೊಗೊಂಡ್ವಿ. So taste wise good, so ಚೆನ್ನಾಗಿತ್ತು. ಆ್ಯಂಡ್ ನಮಗೆ ಸ್ವಲ್ಪ ಇದು ಕಾಸ್ಟ್ ತುಂಬ ಜಾಸ್ತಿ ಅಂತ ಅನ್ನಿಸ್ತು. ತುಂಬ ವೆರೈಟೀಸ್ ಆಫ್ ಬಾರ್ಬಿಕ್ಯೂಸ್ ಅವೈಲೇಬಲ್ ಇದೆ ಇವ್ರ ಹತ್ರ. ಒಂದು ಚಿಕನ್ ಇದೆ, ಚಿಕನ್ ಮತ್ತು ಇನ್ನೊಂದು ಯಾವುದೋ ಫ್ರೇಗ್ರೆ ಅಥವಾ ಫ್ಲೇವರ್ದಿದೆ, ಅದು ನನಗೆ ಗೊತ್ತಿಲ್ಲ ಅಷ್ಟೊಂದು. ಬಟ್ ನಮಗೆ ಇದು ಓಕೆ ಅಂತ ಅನ್ನಿಸ್ತು. ಸೊ ತಿಂತಾಯಿದ್ವಿ, ಟೇಸ್ಟ್ ಓಕೆ, ನಮ್ಗೆ ಇಷ್ಟ ಆಯಿತು, ಚೆನ್ನಾಗಿತ್ತು, ವರ್ತ್ ಅಂತ ಅನ್ನಿಸ್ತು. ಮತ್ತು ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಆಮೇಲೆ ನಾನು ನಮ್ಮಕ್ಕ ಇಬ್ಬರು ಸೇರಿ ಒಂದೇ ಪ್ಲೇಟ್ ತೊಗೊಂಡಿದ್ದು. ಸೊ ಹಾಕು ಅಂತ ಹೇಳಿ ಫಸ್ಟು ಟ್ರಯಲ್ ನೋಡೋಣ ಅಂತ ಹೇಳ್ಬಿಟ್ಟು ಇಷ್ಟು ತೊಗೊಂಡ್ವಿ. ಸೊ ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆಗೆ ಮಯೋನಸ್ ಮತ್ತು ಕೆಂಪು ಚಟ್ನಿ, ಸಾರಿ ಗ್ರೀನ್ ಚಟ್ನಿ ಕೊಟ್ಟಿದ್ದರು. ಸೊ ಅದಾದಮೇಲೆ ನೆಕ್ಸ್ಟ್ ನಾವು ಟ್ರೈ ಮಾಡಿದ್ದು ಬ್ರೌನ್ ಚಾಕ್ಲೇಟ್ ಡಿಪ್ ಅಂತ ಹೇಳಿ. ಸೊ ಇದು ಕೂಡ ಟೇಸ್ಟ್ ತುಂಬ ಚೆನ್ನಾಗಿತ್ತು ಆ್ಯಂಡ್ ಆಲ್ಸೋ ಕಾಸ್ಟ್ಲಿ ಅಂತಲೇ ಅನ್ನಿಸ್ತು. ಸೊ ಇವರಲ್ಲಿ ಸ್ಟಾರ್ಟಿಂಗ್ ಬಂದು ಟೆನ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಸೊ ಪ್ರೈಸು ನಮಗಂತೂ ಇದು ತುಂಬಾ ಚೆನ್ನಾಗಿತ್ತು. ಏನಂತ ಹೇಳಿದ್ರೆ ಬ್ರೌನಿ ಕೇಕ್ ಏನು ಬರುತ್ತೆ ಅದರ ಮೇಲೆ ಬಿಸಿ ಚಾಕ್ಲೇಟ್ ಹಾಕ್ಕೊಡ್ತಾರೆ ಅಷ್ಟೇ. ಅದಾದಮೇಲೆ ನೆಕ್ಸ್ಟು ಫ್ರೂಟ್ ಚಾಕೆ ಚಾಕ್ಲೇಟ್ ಫ್ಲೇವರ್ ಇರುವಂಥದ್ದು ತೊಗೊಂಡ್ವಿ, ಫ್ರೂಟ್ ಚಾಕೋ ಡಿಪ್ ಅಂತ ಹೇಳಿ. ಸೊ ಅದು ಕೂಡ ಸೇಮ್ ಎಲ್ಲ ಥರ ಫ್ರೂಟ್ಸ್ ಏನಿರುತ್ತೆ ಅದನ್ನು ಹಾಕಿಬಿಟ್ಟು ಮೇಲೆ ಲೈಕ್ ಮಿಲ್ಕಿ ಬಾರ್ ಬರುತ್ತೆ ಗೊತ್ತಾ, ಅದು ಮತ್ತು ಡಾರ್ಕ್ ಚಾಕ್ಲೇಟ್ ಬರುತ್ತೆ, ಅದನ್ನೆಲ್ಲ ಮೆಲ್ಟ್ ಮಾಡಿ ಸ್ವಲ್ಪ ಅದು ವಾರ್ಮ್ ಇರುತ್ತೆ, ಅದನ್ನು ಇದ್ರ ಮೇಲೆ ಹಾಕ್ಕೊಡ್ತಾರೆ. ಸೊ ವರ್ತ್ ಅನ್ನಿಸ್ತು ಆ್ಯಂಡ್ ಟೇಸ್ಟ್ ವೈಸ್ ಗುಡ್. ಆಮೇಲೆ ನನಗೊಂದು ಕಡೆ ಅನ್ನಿಸ್ತು ಇದನ್ನು ಯಾಕೆ ನಾವು ಮನೇಲೇ ಮಾಡ್ಕೊಬಾರ್ದು ಅಂತ, because ಇಲ್ಲೆಲ್ಲ ಆಲ್ಮೋಸ್ಟ್ I think ಒಂದು ಹಂಡ್ರೆಡ್ ಒನ್ ಟ್ವೆಂಟಿ ಈ ಥರ ರೇಂಜಲ್ಲಿತ್ತು. ಆ್ಯಂಡ್ ಮೋಮೋಸ್ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಸೊ ಅದು ಕೂಡ ತಿಂದು ಮನೆಗೆ ಹೊರಟ್ವಿ. ಇದಾಗಿದೆ ನಮ್ಮ ವ್ಲಾಗ್. ಬಾಯ್.